ಹೆಂಗಾದ್ ಫಸ್ಟ್ ಗೊತ್ತಾ? ಹೈಕೋರ್ಟ್ ನಮ್ಮ ನಾಲ್ಕು ಗುಂಟೆ ಖರಾಬಿದೆ ನನ್ನರಲ್ಲಿ, ನಾಲ್ಕು ಗುಂಟೆ ಹಳ್ಳ ಅಂತಿದೆ ನನ್ನ ಪಾಣಿಲಿ ಇದರಲ್ಲಿ ನಾಲ್ಕು ಗುಂಟೆ ಖರಾಬಿದೆ ತಾನೆ. ಅವ್ರು ಏನು ಮಾಡಿದ್ರು, ಹೋಗಿ ಹೈಕೋರ್ಟ್ ಆರ್ಡರ್ ತಗೊಂಬಂದ್ರು. ಹೈಕೋರ್ಟ್ ಆರ್ಡರ್ ತಂದಾಗ ಏನಾಯ್ತು, ನನಗೆ ಗೊತ್ತಿಲ್ಲ ಇವೆಲ್ಲ ಏನು ತಂದರೆ ಅಂತ, ಆಯ್ತಾ.
ನೀವು ಮಾತಾಡಿ ಮಾತಾಡಿ.
ಆಮೇಲೆ ಒಂದು ಎರಡು ಮೂರು ತಿಂಗಳಲ್ಲಿ ಹೈಕೋರ್ಟ್ ಆರ್ಡರ್ ಬಂದು ಹೈಕೋರ್ಟ್ ಆರ್ಡರ್ ಬಂದು ಸುಮ್ಮನಿದ್ದೆ ನಾನೇನಾಗಲಿ. ಆಗ ಆರ ಏನಂದ್ರೆ ನೋಡಮ್ಮ ಬಂದಿದೆ, ನೀವು ತೆರವುಗೊಳಿಸ್ಬೇಕಾಗತ್ತೆ. ಆಯ್ತು ಸರ್, ನಿಮ್ಮ ಕಾನೂನು ಏನಿದೆ ಅದು ಮಾಡ್ಕೊಂಡ್ರಿ ಅದಾಯ್ತಾ. ಬಂದು ಒಂದು ಹದಿನಾಲ್ಕು ಬರ ಅಡಿಕೆ ಮರ ಕಡಿದ್ರು, ಕಡಿದೆ ನೀವು ನಿನ್ನ ಖರ್ಚೆಲ್ಲ ಕಡಿಮೆ, ನನ್ನ ಖರ್ಚೆಲ್ಲ ಕಡಿದೆ ಆಯ್ತಾ. ಅದಾದ್ಮೇಲೆ ತಿಂಗಳ ಮರ ಕಡಿದ್ರು ಸರ್. ಇದು ಸುಳ್ಳಲ್ಲ, ಸತ್ಯ. ಬೇಕಾದ್ರೆ ಸಾಬೀತು ಪಡಿಸ್ಲಿ ಅವ್ನು ಯಾವಾಗ ಇದಾರೆ ಅವರು ಆಯ್ತಾ. ಪ್ರಮಾಣ ಮಾಡಿ ಬರ್ಲಿ ಅಲ್ಲಿಗೆ ಬಂದ್ಬಿಟ್ಟು ಅಗ್ನಿಯಾಚಲ್ ಎತ್ತಕ್ಕೆ ಹೋಗ್ತೀನಿ ನಾನು, ಗೊತ್ತಾಯ್ತಾ. ಅವ್ರ ಹತ್ರ ಗೋಡೆ ಕೂತೀನಿ ಹೋಗ್ತೀನಿ ನಾನು.
ಈಗ ಹೇಳಿ ವಿಚಾರ ಹೇಳಿ.
ಹದಿನಾರು ಅಡಿ ಆದೇಶ ಆಗಿದೆ ಅಂತ
ಹದಿನಾ ಹದಿನಾರು ಅಡಿ ಆದೇಶ ಪಾಲಿಸಿದ್ದೀನಿ ನಾನು. ನೀವು ನೋಡಿ ಬೇಕಾದ್ರೆ ನೀವೇ ಬರ್ರಿ.
ಮರಗಳು ಬಂದಿದಾವ.
ಆ ಮರ ಒಂದು ಅಡೆ ಮೇಲೆ ಒಂದಡಿ ಒತ್ತಿಸಿರೋದು ಪಕ್ಕ, ಒಂದಡಿ ಒಂದಡಿ ಹದ್ ಹದಿನೈದು ಅಡಿ ಇದೆ ಅದು. ಅಡೆ ಮೇಲೆ ಯಾರು ಹಾಕಲ್ವ ರೈತರು? ಒಂದಡಿ ಹಾಕಿದ್ದೀನಿ ಸತ್ಯ ಅದು. ಹದಿನಾಲ್ಕು ಮರ ಹೋಗಿದ್ದಾವೆ.
ತೆರವು ಮಾಡಿಕೊಟ್ಟಿದ್ದೀರಾ?
ಆ ನಾನೇ ನಾನೇ ನಾನು ನಾನೇ ಮಾಡ್ಕೊಟ್ಟಿದ್ದೀನಿ.
ಖರ್ಚಲ್ಲೇ ಮಾಡ್ಕೊಡಿ.
ನನ್ನ ಖರ್ಚಲ್ಲಿ ಒಂಬತ್ತುವರೆ ಸಾವಿರ, ರಾತ್ರಿ ಬೆಳಿಗ್ಗೆಯಿಂದ ಮೂರು ಸಾವಿರ ಅಥವಾ ಬೇರೆ ಮೂರು ಸಾವಿರ ಇಸ್ಕೊಂಡು ಕೊಟ್ಟು ಬಂದಿದ್ದೀನಿ ಜೆ ಸಿ ಬಿಗೆ, ಗೊತ್ತಾ. ನನಗೆ ದುಡ್ಡಿಲ್ಲ. ಅವ್ನು ಯಾವ ನನಗೆ ಯಾವ ಅನ್ಸುತ್ತೆ ನನಗೆ ಸುನೀಲ್ ಅಂತ ಯಾವ ಮರ ಅವ್ರಿಗೆ ರೈತರ ಸಂಘ ಕೊಟ್ಟರು. ಈ ರೈತರ ಸಂಘದವ್ರು ಬಂದು ಇಲ್ಲಿ ಗಿರಕ್ಕೆ ಕೊಡ್ತಾರೆ ಸರ್, ಇಲ್ಲಿ ಗಿರಕು ಮೂರು ಎರಡು ವರ್ಷದಿಂದ.
ಸರ್.
ಇದು ಇವತ್ತಲ್ಲ, ಇದು ಸತ್ ನಾಟಕ ಅಲ್ಲ, ಇದು ಸತ್ಯ ಗೊತ್ತಾ. ಅವ್ರು ಬೇಕಾದ್ರೆ ಎಲ್ಲಿ ಧರ್ಮಸ್ಥಳಕ್ಕೆ ಬರ್ಲಿ, ಬೇಕಾದ್ರೆ ಅವರು ಪ್ರಮಾಣ ಮಾಡಲಿ. ಅವಮ್ಮ ಅವರ ಸುನೀಲ್ ಸುನೀಲ್ ಕರ್ಕೊಂಬರ್ಲಿ ಫಸ್ಟು, ನೀವು ಕರ್ಕೊಂಬರ್ಬೇಕು ನೀವು, ಗೊತ್ತಾಯ್ತಾ.
ಹೇಳಿ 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 ಅವ್ರು
ಇಷ್ಟೇ ಇಷ್ಟೇ ನಾನು ಕೊನೆ ಅಷ್ಟು ನನಗೆ ಭಾರಿ ನೋವಾಗಿದೆ.
ಕೊನೆಯದಾಗಿ ಏನ್ ಹೇಳ್ತೀರಾ?
ಅವರಂತ ಪಾಸಿನೇ ಈಗ ಸಾಹೇಬರು ಬಂದು ಎಲ್ಲ ಪಾಸಿರು, ಅವರಂತ ಪಾಸಿನಿ. ಅದಕ್ಕೆ ಸಾಹೇಬರು ಬಂದು ಇಲ್ಲಿ ದಾರಿ ಇಲ್ಲ, ನೀವು ಬೋರ್ಡ್ ಹಾಕೊಡ್ತೀನಿ ಅಂತ ಹೇಳಿದಾರೆ ಆಯ್ತಾ. ಅವ ಅಮ್ಮಗೆ ಹೇಳಿದಾರೆ. ಇದು ಇನ್ನು ನಾನು ಏನು ಹೇಳಿ?
ನಂಬರ್ ನೂರ ಮೂವತ್ತೈದು ಬಾರ್ ಏಳರಲ್ಲಿ ನಾಲ್ಕೂವರೆ ಗುಂಟೆ ಬಸವರಾಜಪ್ಪರ ಜಮೀನಿನ ಇದರಲ್ಲಿ ಖರಾಬಲ್ಲಿ ಹೋಗಿದೆ. ಇದು ವೇದಾ ನದಿ ಬೊಮ್ಮಸಮುದ್ರ ಗುಡ್ಡದಿಂದ ವೇದಾ ನದಿಗೆ ಹೋಗುವಂಥ ಬರಳದ ಜಾಗ ಇದು. ಇದು ಸುಮಾರು ಐದು ಕಿಲೋಮೀಟರ್ ವ್ಯಾಪ್ತಿ ಇದೆ ಉದ್ದ. ಆ ವ್ಯಾಪ್ತಿಯಲ್ಲಿ ಬಿಟ್ಟು ಬರೀ ಬಸವರಾಜಪ್ಪರ ಜಮೀನು ಒಂದರಲ್ಲಿ ಬಂದು ಅವರು ಇಷ್ಟೇ ತಂದೆ ಮೇಲೆ ಮೇಲೆ ಅಧಿಕಾರಿಗಳ ಮೇಲೆ ಕೇಸ್ ಹಾಕಿದ್ ಮಾಡಿ ಅವ್ರು ಅಕ್ವೈರ್ ಆಗೈತೆ ಇದು ಮಾಡ್ರಿ ಅಂತೇಳಿ ಬಿಡಿಸ್ಕೊಟ್ಟಿದ್ದಾರೆ. ನಾವು ಅದಕ್ಕೆ ನಾವು ತಹಸೀಲ್ದಾರಿಗೆ ಮತ್ತೆ ಎ ಸಿ ಅವರಿಗೆ ಕೇಳ್ಕೊಂಡಿದ್ದೇನೆಂದ್ರೆ ಐದು ಕಿಲೋಮೀಟರ್ ವೆಕೆಂಟ್ ಮಾಡಿಸ್ಕೊಡ್ರಿ ಅಂತ ಹೇಳಿ ಹೇಳಿದ್ದು. ಈ ರೈತ ಸಂಘದಲ್ಲಿ ಸುನಿಲ್ ಅಂತ ಮತ್ತೆ ಇನ್ನೊಬ್ರು ಇವರು ಬಂದು ಬಾರಿ ಬ ಪದೇ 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 ಜನ ಕಟ್ಟಿಗೆ ಬಂದು ಜನ ಗುಡಿ ಹಾಕೊಂಡು ಇವರೊಬ್ಬರನ್ನೇ ಎದುರಿಸಿ ಇದು ಮಾಡಿ ಹೋಗ್ತಾರೆ. ಇದು ಅವರೊಬ್ರು, ಅವ್ರ ಲೇಡಿ ಹೆಸರೇನು,
ಅರುಣ.
ಅರುಣ ಅರುಣಾಕ್ಷಿ ಅನ್ನೋರೊಬ್ರು, ಇವು ಅವರವರು ಸಂಬಂಧಿಕರೇ, ಬೇರೆ ಏನು ದೂರದವ್ರೇನಲ್ಲ. ಸಮಯ ಅವರಿಗೆ ಬೇರೆ ಕಡೆ ಓಡಾಡೋದಕ್ಕೆ ದಾರಿ ಅವ್ರ ಅಣ್ತಮ್ಮಗಳೇ ಬಿಟ್ಕೊಟ್ಟಿದ್ದಾರೆ. ಆದ್ರೂ ಕೂಡ ದುರುದ್ದೇಶಪೂರ್ವಕವಾಗಿ ಇಲ್ಲಾಸೆ ದಾರಿ ಮಾಡ್ಕೋಬೇಕು ಅಂತೇಳಿ ಅವರು ಇದು ಮಾಡ್ತಾ ಇದ್ರು. ಅದು ಅಲ್ಲಿ ದಾರಿ ಮಾಡಿ ಓಡಾಡಿದ್ರೆ ನೀರು ಪಕ್ಕದಲ್ಲಿರೋ ಮನೆಗಳಿಗೆ ಜಾಗನ ಮುಚ್ಕೊಂಡ್ರೆ ಪಕ್ಕದ ಮನೆಗಳಿಗೆ ನೀರು ನುಗ್ಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಬಸವರಾಜಪ್ಪರು ನಮಗೆ ಅಣ್ಣ ಆಗ್ಬೇಕಾದ್ರು. ಅವ್ರ ಜಮೀನಿನಲ್ಲಿ ಅವರೇ ಮಾಡಿದ್ರು, ಪಕ್ಕದ ಮನೆ ನೀರು ನುಗ್ಗುತ್ತೆ ಅನ್ನೋ ಉದ್ದೇಶಕ್ಕೆ ಆಳವಾಗಿ ಕಲ್ಲವನ್ನು ಹೊಡೆಸಿ ನೀರು ಹೋಗೋದಕ್ಕೆ ಅನುವು ಮಾಡಿಕೊಟ್ಟಿದ್ರು. ಈಗ ಇವ್ರು ಓಡಾಡ್ಕೊಳ್ಳೋ ಉದ್ದೇಶಕ್ಕೆ ಅವರೇನ್ ಮಾಡಿದ್ರು ಅಂದ್ರೆ ಪೂರ್ತಿ ಆ ಕಡೆ ಈ ಕಡೆ ಎರಡು ಎಡ್ಜಲ್ಲಿರೋ ಮಣ್ಣನ್ನು ತೆಗೆಸಿ ಆ ಕಲ ಕಲೆ ಹೊಡೆದು ಆಳ ಮಾಡಿದ್ದನ್ನ ಮುಚ್ಚಿಸಿ ಅದನ್ನು ಹದಿನಾರು ಅಡಿ ಅಗಲಕ್ಕೆ ಪೂರ್ತಿ ಹದಿನಾರು ಅಡಿ ಅಗಲಕ್ಕೆ ಮಾತ್ರ ಅದು ಅಲ್ಲಿ ಖರಾಬಿರೋದು. ಈಗ ಹದಿನಾರು ಅಡಿ ಅಗಲದಲ್ಲಿ ಇವ್ರ ತೋಟ ಕೊರತೋಡೆ ಅಲ್ವಾ, ಪೂರ್ತಿ ಅಗಲ ಅಷ್ಟಾಗಲನ್ನು ತೆಗೆದು ಗ್ಯಾರೆ ಮಾಡಿರೆ ಅನ್ನೋ ಉದ್ದೇಶ ನಾವು ತಹಸೀಲ್ದಾರಿಗೆ ಮತ್ತೆ ಎ ಸಿ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಅವ್ರು ಆದ್ರೂ ಕೂಡ ಹದಿನಾರು ಅಡಿ ಜಾಗನ ಪೂರ್ತಿ ವೆಕೆಂಟ್ ಮಾಡಿಸಿದ್ದಾರೆ. ವೆಕೆಂಟ್ ಮಾಡಿಸಿ ಅದು ಪೂರ್ತಿ ಓನ್ ಓನ್ ಖರ್ಚಲ್ಲಿ ಬಸವರಾಜಪ್ಪನೇ ಅದನ್ನು ವೆಕೆಂಟ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಅದಾದ ನಂತರ ಕೂಡ ಫೋನ್ ಮಾಡೋದು, ಅವಾಜ್ ಹಾಕೋದು, ಸಿಕ್ಕಿತ ಇದು ಮಾಡೋದು. ಆಮೇಲೆ ಇವರು ಒಂದು ಸ್ವಲ್ಪ ಅವರು ಬೈಕ್ ಓಡಿಸೋದ್ರಲ್ಲಿ ನಿಧಾನ ನಿಧಾನ ಆದ್ರೂ ಕೂಡ ಅರುಣಾಕ್ಷಿ ಅವರ ಗಂಡ ನಿನ್ನೆ ಸಕ್ರಮಣಕ್ಕೆ ಹೋಗಿ ಬರ್ಬೇಕಾದ್ರೆ ಕಾರನ್ನ ಹೋಗಿ ಗುಸ್ಸಿ ಸಾಯಿಸ್ತೀನಿ ಅಂತ ಕೂಡ ಬೆದರಿಕೆ ಕೂಡ ಹಾಕಿಯಾನೆ. ಈ ತರಕ್ಕಾದ್ರೆ ಇನ್ ಮುಂದ್ ಮುಂದೆ ಯಾರು ರೈತರುಗಳು ಯಾರು ಎಲ್ಲಿ ಜೀವನ ಮಾಡೋಕ್ಕಾಗುತ್ತೆ ಅನ್ನೋದು ಒಂದಿದು. ಇಂಥ ಕೆಲಸಗಳಿಗೆ ಈ ಸುನಿಲ್ ಅಂತವರು ಮತ್ತೆ ಇನ್ನೊಬ್ರು ಕುಮ್ಮಕ್ಕು ಕೊಟ್ಟು ಇದನ್ನ ಭಾರಿ ಭಯ ಹುಟ್ಟಿಸ್ತಾ ಇದ್ದಾರೆ. ಆ ಉದ್ದೇಶದಿಂದ ಇದು ಆಗಬಾರ್ದು ಮುಂದಕ್ಕೆ ಅನ್ನೋ ಉದ್ದೇಶಕ್ಕೆ ನಮ್ಮ ಕಳಕಳಿ ಮನವಿ.
Isiri Today, voice of democracy.